Good morning. ಇವತ್ತಿನ ಬ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡಾಕತ್ತೇನಿ ಡೈರೆಕ್ಟ್ ಕಾರ್ನಾಗ ಕುಂತ. ಯಾಕಪ್ಪ ಅಂತಂದ್ರ ನಮ್ಮ ಸ್ಪರ್ಶ ಅವ್ರನ್ನ ಈಗ ನಾನು ಸ್ಕೂಲಿಗೆ ಬಿಡಾಕ್ ಹೊಂಟೇನಿ. ಹೌದಲ್ ಚಿನ್ನು?
ಹಲೋ.
ಹೌದು, ಓಕೆ ಅಪ್ಪ. ಅನ್ನ ಅಮ್ಮಗ ತಲೆ ಸಾತೈತಿ, ಅವರು ಈಗ ಎದ್ದಾರ, ನಾಷ್ಟಾ ಅದು ಮಾಡ್ಬೇಕ, ಹೌದಿಲ್ಲ?
ಮಮ್ಮಿ ಎಲ್ಲದಾರ?
ಅವ್ರ ನಾಷ್ಟಾ ಮಾಡಿ ಆಮೇಲೆ ಬರ್ತಾರ ನಿಂಗ್ ಕರ್ಯಾಕ. Okay, love you.
Okay. Love you.
ನಡ್ರಿಪ್ಪ, ಹಂಗಿತ್ತಂದ್ರೆ ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತ್ ನೋಡೋಣ ಅಂತ. ವ್ಲಾಗ್ ಸ್ವಲ್ಪ ಸಿಂಪಲ್ ಅಂಡ್ ಶಾರ್ಟ್ ಆಗಿರ್ಬೋದು, ಬಟ್ ಬ್ಯೂಟಿಫುಲ್ ಆಗಿರುವಂತ ಕಾಂಟೆಂಟ್ ಅನ್ನ ಕೊಡ್ತೇನೆ ನಾ ನಿಮ್ಗ. ಸೊ ಬಡ ಬಡ ಯಾರೇನು ಮಾಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೋರಿ. ನಡ್ರಿ, ಹಂಗಿತ್ತಂದ್ರೆ ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ನೋಡೋಣ ಅಂತ.
Hi, welcome back to my YouTube channel Belagavi Chitte.
ನೀರ್ ತಗೊಂಡ್ ಬಾ.
ಯಾರಿಗೆ? ಪೇಷಂಟಿಗೆ?
ಹ್ಮ್.
ನೋಡ್ರಿ, ನಮ್ಮವ್ವ ಅನ್ನತ ಎರಡು ಎಳ್ನೀರ್ ತೊಗೊಂಬರ್ಬೇಕಂತ ನಮ್ಮ ಪೇಷಂಟಿಗೆ ರೊಕ್ಕ ಕೊಡ್ತಾರಂತ. ನನ್ ಕಡೆ ರೊಕ್ಕ ಅದಾವ ಬ್ಯಾಡ, ನಾ ಹೋಗಿ ತೊಗೊಂಬರ್ತೇನಂತ. ನೋಡ್ರಿ, ನಾ ನಿಮ್ಗೆ ಯಾವಾಗ ಭೇಟಿಯಾಗಿದ್ನಿ, ನಮ್ಮ ಸ್ಪರ್ಶನ್ ಬಿಡಾಕ ಹೋಗೋ ಮುಂದೆ ಭೇಟಿಯಾಗಿದ್ನಿ, ಅದಾದ್ಮೇಲೆ ಈಗ ಭೇಟಿ ಆಗತ್ತೇನೆ ವಾಪಸ್. ಏಕಿನ ವಾಪಸ್ ಕರ್ಕೊಂಡ್ ಬರುವಂತ ಟೈಮ್ ಆಗೈತಿ. ನಾನು ಎಡಿಟಿಂಗ್ ಮಾಡ್ಕೊ ಕೂತಿದ್ನಿ.
ಬೇಡ.
ಬೇಡ ಬೇಡ, ನಡ್ರಿ ಈಗ ಹೋಗಿ.
ಹ್ಮ್, ಹೋಗ್. ಅದಾಗ ಏನ್ರ ಸಂತ್ರಿ ಗೀತ್ರಿ ತಗೊಂಡ್ ಬಾ ಹಿಡಿ.
ಅಯ್ಯೋ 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 ಅಯ್ಯೋ, ನಮ್ಮ ಒಂದು ಮುಗಿಯಂಗೆ ಇಲ್ಲ.
ಹಾ, ಅದ್ನ ಕರ್ಕೊಂಡ್ ಹತ್ತಕ್ ಹೋಗು, ತಗೊಂಡ್ ಬಾ ಹಿಡಿ.
ಹ್ಮ್ ನೋಡ್ರಿ ನೋಡ್ರಿ, ರೊಕ್ಕ ಹೆಂಗ್ ಕೊಡ್ತಾವ ನೋಡ್ರಿ ನಮ್ಮವ್ವ
ಹ್ಮ್ ಹ್ಮ್.
ಜೋರ. ಈಗ ಭಯ ಹಾಕೋಬೇಡ್ರಿ, ಮಮ್ಮಿ ಕಡೆ ರೊಕ್ಕ ಇಸ್ಕೋತಿ ಅಂತೇಳಿ ಬೈತಾರ ನನಗ.
ಅರ್ಧ ಅರ್ಧ ಕಿಲೋ ತಗೊಂಡ್ ಬಾ.
ಅಲ್ಲ, ನಂಗೆ ಬೈತಾರ ಎಲ್ಲಾರು, ಬೈಲಂತ ನೀವು ಬೈಬೇಕಂತ ನೋಡ್ರಪ್ಪ.
ಬೈಲಿ ಹೋಗ್.
ತೋ, ಅದಾವ ನನ್ ಕಡೆ,
ಇರ್ಲಿ ಹೋಗ, ಇರ್ಲಿ ಹೋಗ್.
ತೋ ತೋ. ಹ್ಮ್ ಹಿಂಗ್ ಮಾಡ್ತಾಳ ನಮ್ಮ. ತೋ.
ಸೇಬು ಸಂತ್ರಿ ಎರಡು ಮಿಕ್ಸ್ ಮಾಡಿ ಅರ್ಧ ಕಿಲೋ ಕೊಡಲ್ಲ.
ಹ್ಮ್ ನೂರು ರೂಪಾಯಿನಾಗ ಸಿ ನೂರು ರೂಪಾಯಿನಾಗ ಸೇಬು ಸಂತ್ರಿ ಮತ್ತೇನ ಎಳ್ನೀರ್ ತರ್ಬೇಕಂತ. ಒಂದ್ ಎಳ್ನೀರ ಮೂವತ್ತೈದು ರೂಪಾಯಿ ಐತಿ.
ಹ್ಮ್
ಹಾ, ನೂರು ರೂಪಾಯಿನಾಗ ಮಾಡ್ಕೊಂಡ್ ಬರ್ಬೇಕಂತ. ಅಂದ್ರ ಮ್ಯಾಲಿಂದ ರೊಕ್ಕ ನೀ ನಾ ಹಾಕ್ಬೇಕೇನ?
ಹ್ಮ್.
ಅಷ್ಟು ರೊಕ್ಕ ನಾನು ಹಾಕ್ತೇನೆ ತಗೋ ಇದ್ನ.
ಅದಾವಲ್ಲ.
ಹ್ಮ್ ಮುಂಜಾನಿಂದ ಹುಡ್ಕ್ಯಾಡತ್ತೀನಿ, ಎಲ್ಲಿ ಹೋಗೈತಿ ಎಲ್ಲಿ ಹೋಗೈತಂತೆ.
ಹ್ಮ್. ಬಾ, ಹಾಲ್ ಹಾಕ್ತೀನಿ ಬಾ. ಬಾ ಬಾ.
ನೋಡಿ, ನೀ ಬಂದ್ಕೊಂಡು ನಿನ್ ಕಾಲ್ ಮುಗಿತೈತಿ ಬಂದದು ಹಾಲ್ ಹಾಕ್ರೆ ಯವ್ವ ಅಂತೇಳಿ.
ಹ್ಮ್.
ನೋಡ್ರಿ, ಹೋಗ್ಬರ್ತೇನೆ, ಹನ್ನೆರಡರ ಟೈಮ್. ನಮ್ ಸ್ಪರ್ಶನ್ ಕರ್ಕೊಂಡ್. ಹಾಯ್ ಸ್ಪರ್ಶು, ಏನ್ ಮಾಡಿದ್ರಪ್ಪ ಇವತ್ತ ಸ್ಕೂಲ್ನಾಗ?
Hi.
ಹಾ, ಮತ್ತ ಏನ್ ಕಲತ್ರಿ?
ಮುಂದೆ ಹಿಂಗ ಕೈ ಹಾಕ್ತೀನಿ.
ಹಾ, ಹೌದಾ? ಎ ಫಾರ್ ಆಪಲ್ ಅನ್ನಕತ್ತಿದ್ದೆ, ಅನ್ನ ನೋಡೋಣ ಅನ್ನ.
ಹ್ಮ್. A for apple.
ಹಾ, ಮುಂದ
A for ball.
<laughs> ನೋಡ್ರಿ, ಇದ ಎ ಫಾರ್ ಆಪಲ್ ಅಂತ, ಎ ಫಾರ್ ಬಾಲ್ ಅಂತ ಬಾರಿ ಮಾತಾಡತ್ತಾಳ ನನ್ ಮಗಳ ಸಾಲಿಗೆ ಹೊಂಟಾಗಿಂದ. ಯಾ ಏನ್ ಹೇಳಿ ನಿಮಗ ಕರೆನ.
A for
ಹಾ, A A for apple, B for apple, C for cat.
A for
ಹಾ, ಎ ಫಾರ್ ಐಸ್ ಕ್ರೀಮ್. ನೋಡ್ರಿ ಎಷ್ಟ್ ಶಾನೆ ಅದಾಳ ಈಕಿ, ಎ ಫಾರ್ ಐಸ್ ಕ್ರೀಮ್ ಅಂತ. ಯಪ್ಪ, ನಾವಲ್ರಪ್ಪ ಇಂಥ ಶಾನೆ ಬ್ರಿಲಿಯಂಟ್ ಹುಡುಗಿನ ಎಲ್ಲೂ ನೋಡಿಲ್ಲ. ನಿಮ್ ಮನ್ಯಾಗ ಹುಡುಗರು ಹಿಂಗ ಮಾಡ್ತಾವೆ ಅನ್ನೋದನ್ನ ಕಮೆಂಟ್ ಮಾಡ್ತೇವೆ ಸರಿ.
ನೋಡಿಲ್ಲಿ.
ನೋಡ್ರಿ, ಗುಡ್ ಮಾರ್ನಿಂಗ್ ಶ್ವೇತು. ಶ್ವೇತಮ್ಮ, ಹಾಯ್ ಬಚ್ಚು.
ಆಪಲ್. ಹಾಕು ಪಟ್ಟಿ.
ಎದ್ದೇಳಿ ಎಳ್ನೀರ್ ತಂದೈತಿ ನಿಂಗೆ.
ಹ್ಮ್
ಹ್ಮ್ ನೋಡ್ರಿ ಕಣ್ಣು ಬೆಳ್ಳಗಾಗ್ಬಿಟ್ಟವ, ತೆಗ್ಯಾಕ ಒಳ್ಳಕ್ಕಿ ಅಷ್ಟು ಆರಾಮಿಲ್ಲಕ್ಕಿ ಪಾಪ. ಹ್ಮ್ ತೆಗಿ ಅಂತ ಅಳಿಕಿ ಕಣ್ ಕಣ್ ಕುಕ್ಕತೈತಿ.
ಕೈ ಸಿಕ್ಕತ್ತ.
ಇದು ನಮ್ಮ ಪೇಷಂಟು ಎದ್ದು ಅಡ್ಡಾಡಕತ್ತೈತಿ. Hi, how are you ಡೊಂಡು?
Hi, feeling good.
ಚಂಡ ಅಳಗಾಡ್ಸ್ತಾಳ ನನ್ನ ಹೆಂಡತಿ ಮೊದಲ.
ನೋಡ್ರಿ, ಟೈಮ್ ಎರಡು ಗಂಟೆ ಆಗಾಕ ಬಂತ.
ಕೈಯಾಗ ವಾಚಲ್ಲ ಪೀಚಲ್ಲ ಕೈಯಾಗ
ಒಂದು ಐವತ್ತಾಗೈತೆ ನೋಡಿ ಬೇಕಂದ್ರೆ ಟೈಮ್
ಅಲ್ಲಿ ನೋಡಿ ಬಂದಾಳ ಲ್ಯಾಪ್ಟಾಪ್ನಾಗ. ಬಾ
ಆಗೈತಿ. ನಡ್ರಿ, ಊಟ ಮಾಡಿ ಬರೋಣ. ತಡ್ರಿ, ಫೋನ್ ಚಾರ್ಜಿಗೆ ಹಚ್ತೀನಿ.
ಬರ್ರಿ. ಇವತ್ತು ಆ್ಯಕ್ಚುಲಿ ನಾವು ಒಬ್ಬ ಕುಕಿಂಗ್ ವಿಡಿಯೋ ಮಾಡ್ಕೋಬೇಕಂತೇಳಿ ಎಲ್ಲ ಸೆಟಪ್ ಮಾಡಿ ಇಟ್ಕೊಂಡು, ಬಟ್ ಅನ್ಫಾರ್ಚುನೇಟ್ಲಿ ಮುಂಜಾನಿಂದ ಭಯಂಕರ ಕರೆಂಟ್ ಹೊಂಟೈತಿ. ಹೋಗೋದು ಒಂದು ನಿಮಿಷ, ಒಂದು ಎರಡು ಮೂರು ನಿಮಿಷ ಬರ್ತೈತಿ, ಮತ್ತೆ ಹೊಂಟೈತಿ, ಮತ್ತೆ ಬರ್ತೈತಿ.
ಅಲ್ಲ, ಒಬ್ರೇ ಏನು ಮಾಡ್ತೀರಿ? ನಂಗರ ಎದ್ದು ಹೇಳಕ್ಕಾಗಲ್ದು.
ಏನು ಯಾರು ಬೇಡ ನನಗೆ, ನಾ ಒಬ್ಬ ಮಾಡ್ಕೋತೇನೆ.
ಆಯ್ತು, ಹಂಗಾರೆ ಇಂಟ್ರೆಸ್ಟ್
ಬರೇ ಇಂಥದೇ, ಬರೇ ಹಸಿ ನನ್ನ ಮಗಂದೈತಿ, ಮಾಡ್ಬೇಕನ್ನೋದಿಲ್ಲ ಇಲ್ಲ ಇದಕ್ಕೆ. ಬಾ ಹೊಡ್ಯಾಂಗಿಲ್ಲ ನೀನ್ ಯಾವಾಗ ಹೊಡೆದೆ ನೋ ಮಾರಾಯ, ಯಾರಿಗಾರ ಹಿಂಗ ಹೇಳಿ ಹೊಡಿಬೇಡ ಅಂತ.
ಈಗ ಆರಾಮಾಗಿ ಹೊಡಿಬೇಡ, ಹಿಡಿಬೇಡ, ಈಗ ಆರಾಮಾಗಿ.
ಹಿಡಿಬೇಡ ಅಂದೆ. ಹ್ಮ್ ಹ್ಮ್ ಬರ್ರಿಪ್ಪ, ಊಟ ಮಾಡೋಣ ಬರ್ರಿ. ಎತ್ಕೊಲಿಪ್ಪಿ. ಟೈಮ್ ನೋಡ್ರಿ, ಬರೋಬರಿ ಎರಡು ಗಂಟೆ ಆಗ್ ಬಂತ. ಇವತ್ ನಮ್ಮ ವೈನಿಯವರು ರಕ್ತ ಬರ್ಸ್ಕೊಂಡಾರ ಕೈಯಾಗ ನೋಡ್ರಿ. ಏನ್ರ ಒಂದ್ ಮಾಡ್ಕೋತಿರ್ತಾರ. ಏನ್ ಮಾಡ್ಕೊಂಡ್ರಿ ವೈನಿ?
ಕಾಚಿನ ಬಳಿ ಹತ್ತಿದ.
ನೋಡ್ರಿ, ಕಾಚಿನ ಬಳಿ ಹತ್ತಂತ. ಹೆಂಗ ಒಟ್ಟು ಒಬ್ರಾದ್ಮೇಲೆ ಒಬ್ರು ಸ್ವಸ್ತಾರ, ಪೇಷಂಟ್ ಹಾಕಿ ರೆಡಿ ಆಗಿರ್ತಾರ ನೋಡ್ರಿ. ಏನ್ ಶ್ವೇತಾ, ರೊಟ್ಟಿ ಬಿಸಿ ಮಾಡತ್ತಿ? ಹಾ ಕೊಡ್ರಿ.
ತಂದಿಲ್ಲ ಅಂತ ಬಿಸಿ ಮಾಡಿದ್ವಿ.
ತಂಡ ಐತಂತೆ ಬಿಸಿ ಮಾಡಿಲ್ಲ ಅಂತ ನೋಡ್ರಿ ನಮ್ಮ ಶ್ವೇತಾ. ಏನ್ ರಾಜಿ ಇದು? ಓಕೆ, ಕಿಡ್ನಿ ಬೀನ್ಸ್.
ಇದು ಹಾ,
ಎದಕ್ ನಾಗಾಕತ್ತೀವ?
ನೀವು ಈ ಮನೆಗೆ ಫಸ್ಟ್ ಫಸ್ಟ್ ಕ್ಲಾಸ್ ಬರಕ್ಕೆ ಹೋಗಿ ಫಸ್ಟ್ ಕ್ಲಾಸ ಫಸ್ಟ್ ಕ್ಲಾಸ ಬಿಸಿ ಬಿಸಿ ಮೆಂತೆ ಪರೋಟ ಅಥವಾ ಮೆಂತಿ ಚಪಾತಿ ಮಾಡ್ಬೇಕಂತಿದ್ರ ಹಂಗಾರ ಬಡ ಬಡ ಪೆನ್ನ ಪೇಪರ್ ತೊಗೊಂಡು ರೆಡಿ ಆಗ್ರಿ.
ಹ್ಮ್
ಏನೇನು ಸಾಮಗ್ರಿಗಳು ಬೇಕು ಮತ್ತು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಂತ. ಅದು ಕರೆಕ್ಟ್ ಐತೆ.
ಹ್ಮ್ ಸಾಕಾಳ ಇನ್ನ ಇಜ್ಜತ್ ಕಳೆದೈತ್ ಸಾಕ.
ಇನ್ನೊಂದು ಏನು
ಏನ ನನಗ್ ಬರ್ಯಾಕಟ್ಟ ಬರ್ತೈತಿ, ನಿನಗ್ ಬರುತ್ತ ಅನ್ಕೊಟ್ಟೆ.
ಫಸ್ಟ್ ಕ್ಲಾಸ್ ಇಲ್ಲ, ಹ್ಯಾಂಡ್ ರೈಟಿಂಗ್ ಕರೆನೇ ಇವತ್ತು ಚೆನ್ನಾಗ ನೋಡ, ಇಲ್ಲ ನೋಡ್ರಿ, ಫಸ್ಟ್ ಕ್ಲಾಸ್.
ಸಾಕ ಸಾಕಟ್ಟ ತೋರ್ಸಂದ್ ವಾ ತೋರಿಸ್ಬೇಡ, ಓದ್ ಬಡ ಬಡ ಓದಿನ ಶಾಣೆ ಅದ.
ಹಾಂ, ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಕಡಾಯಿ
ಯವ್ವ ಮೈಕ್ ಹಿಡ್ಕೊಂಡು ಓದು.
ಚಾಲು ಮಾಡ್ತೀನ ನಾ
ಹ್ಮ್ ಬೇಕು ಬೇಡ ಹಿಟ್ಟು ಹಚ್ಚಿ
ಇಲ್ಲ, ಇದನ್ನ ನೋಡ್ರಿ, ಹಂಗಲ್ಲ ಹೇಳ, ಇದ ನಮ್ಮ ಸ್ಪರ್ಶ ಹಿಂಗೆ ರೌಂಡ್ ಮಾಡಿ ಇಲ್ಲೇ ಕ್ರಾಸ್ ಮಾಡ್ಯಾಳ.
ಬಿಡು ಮರ, ಎದಕ್ ಕಿಮ್ಮತ್ತೆ ಆಗುಂತಿ
ನಾ ಏನು ಅನ್ಕೊಂಡು ಈ ಸೆಂಟೆನ್ಸ್ ರಾಂಗ್ ಆಗಿರ್ಬೇಕು, ಅದಕ್ಕೆ ಹಿಂಗೆ ರೌಂಡ್ ಮಾಡಿ ಕ್ರಾಸ್ ಮಾಡ್ಯಾರ.
ಬಿಡು ಮರ, ಎಷ್ಟು ತೋರಿಸ್ತಿ ಬುಕ್, ಅದನ್ನ ಪಾಸ್ ಮಾಡಿ ಯಾರು ಓದಿದ್ರಂದ್ರ ಅವ್ರ ಬ ಏನಂತಾರ ಅದಕ್ಕೆ ತಲೆ ಸುತ್ತ ಚಕ್ಕರ್ ಬಂದ್ ಬಿದ್ದು ಮತ್ತ ನಮ್ಮ ಮ್ಯಾಲ ಏನಾರ ಕೇಸ್ ಹಾಕಿಗಿತ್ತು.
ತಲೆ ಸುತ್ತ ಬೀಳ್ತಾರ ಅದಕ್ಕೆ ನಾ ಅದನ್ನ ಕ್ರಾಸ್ ಬರ್ತಾರಂತ ಹೇಳಿ ಇದು ರಾಂಗ್ ಮಾಡಿದ್ ನೀವು, ಬಟ್ ನಮ್ಮ ಸ್ಪರ್ಶ ಮಾಡೆ ಅಂತದನ್ನ.
ಅಲ್ಲೋ ಅಟ್ಲೀಸ್ಟ್ ನಿನಗರ ಒಂದಿಷ್ಟ ನಾಲೆಜರ ಬೇಕಲ್ಲ, ಅದ್ರೊಳಗೆ ಏನು ಓದಾಕತ್ತೆ ಒಟ್ಟ ನಾ ಬರ್ದದ್ ಓದ್ತಿ, ನಾನು ಬೈಗಳ ಬರದ್ರು ಓದಿ ಬಿಡ್ತಿ.
ಹ್ಮ್ ಹ್ಮ್ ನಿನ್ ಮೇಲೆ ಅಷ್ಟು ನನ್ನ ನನ್ನ ನಂಬಿಕೆ ನಂಗೆ.
ಹಾ ಏ ದನ ಕಾಯಕ್ಕೆ ಹಂಗ ಮಾತಾಡ್ಬೇಡ. ಅಲ್ಲೋ ಅದ ನೀನ ನಿಂತು ಕುಕ್ ಮಾಡಿದ್ ವಿಡಿಯೋ ಐತಿ, ಕಾಲ್ತಿ ಕೆಳಗದ್ನ ಕಂಪ್ಯೂಟರ್ ಟೇಬಲ್ ಮೇಲೆ ಕಾಲ್ ಬಿಡ, ನೀನ ನಿಂತು ಮಾಡಿದ್ ವಿಡಿಯೋ ಐತಿ ಅದನ್ನ.
ಹ್ಮ್ ಹ್ಮ್
ಏನ ನಿನಗ ಪ್ರೊಸೆಸರ್ ನೆನಪಿರ್ಬೇಕ ಏನ್ ಮಾಡಿ ಅನ್ನೋದು
ಹ್ಮ್ ಅದು ಅರ್ಧ ಐತಂತ ಅನಸ್ತ, ಬಟ್ ಆಮೇಲೆ ಏನು ಅನಸ್ತ, ನೀ ರಾಂಗ್ ಮಾಡ್ಯಾರ ಮತ್ತೆ ನೀ ಕೇಳಿದ್ರ ಬೈತಿ ಅಂತೇಳಿ ಹಂಗೆ ಹೌದಿಲ್ಲ.
ಕೇಳ್ಬೇಕು, ಕೇಳಾಕ್ ಬೈತಾರೆ ನಿನಗ ಹುಚ್ಚು ಇದು. ಅದ ಸ್ಕೋಡಿಗ ಎಣ್ಣೆ ಅಥವಾ ಹಿಟ್ಟು ಹಚ್ಕೊಂಡ ಲಟ್ಟಸ್ಕೋರಿ ಅನ್ನೋದು ಅಷ್ಟ ಉಳ್ದೈತ, ಅಷ್ಟ ಅಷ್ಟೇ ಅದ ಫ್ಲೋ ಬರ್ಬೇಕು, ಇಲ್ಲ ನಿನ್ ಮಗ.
ಕೊಡ್ತೇನೆ, ಸ್ಟಾರ್ಟ್ ಮಾಡಿ. ಅಷ್ಟ ಹಾಂ ಅಷ್ಟೇ ಅಷ್ಟೇ. ಹ್ಞೂ
ನೋಡ್ರಿ ನಮ್ ಶ್ವೇತಾ ಅವರ ವಿಲಿ ವಿಲಿ ಅಂತ ಒದ್ದಾಡತ್ತಿದ್ರು ನಿನ್ನೆ ರಾತ್ರಿ.
ಹ್ಞೂ
ಈಗ ಸ್ವಲ್ಪ ನೈಂಟಿ ನೈನ್ ಪರ್ಸೆಂಟ್ ಆರಾಮಾಗ್ಯಾರ.
ಆರಾಮದೇನಿ, ಆದರೂ ಇನ್ನೊಂದು ಒಂದು ಪರ್ಸೆಂಟ್ ಅಷ್ಟು ಐತಿ. ಮತ್ತು ತಂಪಿಗೆ ಹೋದ್ರೆ ಎಲ್ಲೇ ಮತ್ತೆ ಆರಾಮ್ ತಪ್ತೈತೆ ಅಂತ ಹೇಳಿ ಜಾಕೆಟ್ ಗೀಕೆಟ್
ತ್ರಾಸ ಆಕೇತ್ ಅನ್ನೋದು ಒಂದು ಟೆನ್ಷನ್ ಐತಿ. ಬಟ್ ಆದ್ರೂ ನಮ್ಮ ಶ್ವೇತಾ ಅವ್ರು ರೆಡಿ ಆಗ್ಯಾರಪ್ಪ. ಯಾಕಂದ್ರೆ ಈಗ ಒಂದು ಸಣ್ಣದ ಮೀಟಪ್ ಐತಿ.
ಮೀಟಪ್ ಐತಿ, ಹಾಗಾಗಿ ಈಗ ಹೋಗ್ಬೇಕಂತ ಹೇಳಿ ರೆಡಿ ಆಗೇವಿ. ಲಾಸ್ಟ್ ಮೂಮೆಂಟ್ ಅಂದ್ರೆ ಮಧ್ಯಾಹ್ನ ಕನ್ಫರ್ಮ್ ಆಗ್ತದ ಹಿಂಗೆ ಮೀಟಪ್ ಐತೆ ಅಂತ ಹೇಳಿ
ಸೊ ಯಾರ್ಯಾರು ಬರತ್ತಾರ, ಎಲ್ಲಿ ಹೊಂಟೇವಿ, ಏನ್ ಮಾಡ್ತೇವಿ ಅನ್ನೋದನ್ನೆಲ್ಲ ಹೋಗ್ತಾ ಹೋಗ್ತಾ ಹೇಳ್ತೇವಂತ.
ಹೇಳ್ತೇವೆ ನಿಂಗೆ.
ಈಗ ನಡ್ರಿ.
ಮತ್ತು ಕೇಳ್ಬೋದು ನೀವು ಆರಾಮಿಲ್ಲ ಯಾಕೆ ಹೊಂಟೇರಿ ಅಂತ ಹೇಳಿ.
ಹಾ
ಬಟ್ ಏನಂತಾರೆ, ಮೀಟಪ್ ಅಂದ ಕೂಡಲೇ ಎಲ್ಲ ಸಡನ್ನಾಗಿ ಫಿಕ್ಸ್ ಮಾಡಿದ್ರ ಎಲ್ಲರೂ ಬರ್ತಿರ್ತಾರ ಅನ್ಸಂಗಿಲ್ಲ.
ಎಲ್ಲರೂ ಬರ್ತಿರ್ತಾರ, ನಾವು ಹೋಗ್ಲಿಲ್ಲ ಅಂತಂದ್ರೆ ಸರಿ ಅನ್ಸಂಗಿಲ್ಲ, ದೂರಿಂದ ಬಂದಿರ್ತಾರೆ ನಮ್ಮ ಸಲುವಾಗಿ.
ಹಾಂ, ಹಂಗಾಗಿ ರೆಡಿ ಆಗೇನಿ.
ಸೊ ಅದಕ್ಕೆ ಹೋಗ್ಬೇಕಾಕತೆ.
ಅದಕ್ಕೆ ಜಾಕೆಟ್ ಗೀಕೆಟ್ ಹಾಕೊಂಡು ಫುಲ್ ಕ್ಯಾಪ್ ಒಂದ ಹಾಕೊಳ್ಳೋದು ಬಾಕಿ.
ಎಸ್
ಈಗ ನಮ್ಮ ಸ್ಪರ್ಶಕ್ಕೂ ರೆಡಿ ಮಾಡೇನಿ, ಇವರು ರೆಡಿ ಆಗ್ಯಾರ.
ಹಾ
ನಡ್ರಿ ಹೋಗೋಣ. ಈಗ ಫಸ್ಟ್ ಹೋಗಿ ಚಹಾ ಕುಡಿಯೋಣ ಬರ್ರಿ, ಥಂಡ್ ಐತಿ, ಚಹಾ ಕುಡಿಲಿಲ್ಲ ಅಂತ ಸಮಾಧಾನ ಆಗಂಗಿಲ್ಲ.
ನಡ್ರಿ. ಓಕೆ ನಡ್ರಿ ನಡ್ರಿ ನಡ್ರಿ.
ನೋಡ್ರಿ ಈಗ ನಾವು ಆರ್ ಪಿ ಡಿಗೆ ಬಂದ್ ನಿಂತೇವಿ. ಸಿಗ್ನಲ್ ಬಿಟ್ಟೈತಿ. ನಮ್ಮ ಸ್ಪರ್ಶ ಮತ್ತ ಸಿಗ್ನಲ್ ನಿಂತೇವಿ.
ಸಿಗ್ನಲ್ ಬಿಟ್ಟಿಲ್ರಿ, ಸಿಗ್ನಲ್ ಬಿದ್ದೈತಿ. ಹಾ
ನಮ್ಮ ಸ್ಪರ್ಶ ನಾನು ಇಲ್ಲೇ ನಿಂತೇವಿ. ಇದ್ಯಾಕೆ ಹಿಂಗ್ ಪಕ್ ಪಕ್ ಆಗತ್ತ?
ಡಿಸ್ಕೋ ಎಫೆಕ್ಟ್ ಕೊಡತೈತ ಅದು.
ಈಕಿ ಎ ಬಿ ಸಿ ಡಿ ಅನ್ಕೋತ ಕುಂತಾಳ ನಮ್ಮ ಸ್ಪರ್ಶ, ಹೊರಗ್ ನೋಡ್ಕೋತ
R U R
ಹ್ಮ್ ಹಾಡ್ ಅನ್ಕೋತ ಕೂತೈತಿ.
ಅನ್ಲಿ ಅನ್ಲಿ.
ಓಕೆ, ನಡ್ರಿ ಹೋಗೋಣ.
ಓಕೆ
ನೋಡ್ರಿ ಇಲ್ಲೇ ನಾವು ಬಂದೇವಿ ಕಾಸ್ಮೋ ಕಡಾಯಿಗೆ.
ಕಾಸ್ಮೋ ಕಡಾಯಿ ಮೇಡಮ್ ಅವ್ರು ಡೈರೆಕ್ಟ್ ಆಗಿ ಇಲ್ಲೇ ಬಾ ಅಂತಂದ್ರ
ಹಾ, ಇಲ್ಲೇ ಬಾ ಅಂದ್ರ ಅವ್ರ ಡೈರೆಕ್ಟ್ ಆಗಿ, ಹಿಂಗಾಗಿ ಬಂದೇವಿ. ನಡ್ರಿ, ಅವ್ರ ಮ್ಯಾಲ ಆಲ್ರೆಡಿ ಬಂದ್ ಕೂತಾರಂತ, ಹೋಗೋಣ್ರಿ. ಶೋನು ಎಲ್ಲಿ ಬಂದಿ?
N
lift.
ಹ್ಮ್.
Lift ಅಂದ್ರ ಅಷ್ಟು ಪ್ರೀತಿ ಆಕಿಗೆ.
ಹೌದ, ಮೊದ್ಲು ಸಣ್ಣಕಿದ್ದಾಗ ಭಾಳ ಲಿಫ್ಟ್ನ್ಯಾಗ ಆಟ ಆಡ್ತಿದ್ಲು, ಈಗೂ ಆಟ ಆಡ್ತಾಳ.
ಹ್ಮ್
ನೋಡ್ ಮಜಾ ಬರತೈತೆ ಆಕಿಗೆ.
ನೋಡ್ರಿ ಮೇಡಮ್ ಅವ್ರ ಬಂದಾರ ನಮ್ಕಿಂತ first. Hello madam, ma'am looking pretty.
Thank you, ಬರ್ರಿ, please have a seat. Thank you. Hi, ನಿಂಗೇನೋ ನಿಂಗೇನೋ gift ತಂದೀನಿ ನೋಡ್ ನಾ, ತಗೋ.
ಬರ್ ಬರ್ ಕೊಡ್ದ ಗಿಫ್ಟ್ ರೀ.
ಪಪ್ಪಿ ಕೊಡಂದ ಕೊಡ್ತೇನೆ.
ಉಮ್ಮ ಕೊಡ.
ಉಮ್ಮ ಕೊಡ. Thank you ಹೇಳ, thank you ಹೇಳ.
Thank you ಹೇಳ.
ಅವ್ರ ಮಮ್ಮಿ ಕಡೆ ಬಂದ್ ಕೊಡ್ತಾ,
ನೀ ಓಪನ್ ಮಾಡಿ ನೋಡಂಗಿಲ್ಲ.
ಅವ್ರ ಮಮ್ಮಿ ಕಡೆಯಿಂದ ಓಪನ್ ಮಾಡಿಸ್ತಾರೆ. ಸೇಫರ್ ಸೈಡ್ ರೀ.
ಎಲ್ಲ
ಅವ್ವಾ, ಏನ್ರಿ ಮೇಡಮ್ ಇದೆಲ್ಲ? ನೀವು ಕರೆನ ಸುಮ್ ಬರಂಗಿಲ್ಲ ನೋಡ್ರಿ.
That's your my true love. Thank you.
ಛೇ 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 ಛೇ. ಅಶ್ವಿನಿ ಮೇಡಮ್, ಇವತ್ ನಮ್ ಜೊತೆ ಸ್ಪೆಷಲ್ ಗೆಸ್ಟ್ ಯಾರದಾರ್ರಿ?
Guess ಮಾಡ್ರಿ ಯಾರಂತ.
ಗೆಸ್ ಮಾಡ್ರಿ, ಎಷ್ಟ್ ಜನ ಗೆಸ್ ಮಾಡ್ತಾರೆ ನೋಡೋಣ ಕರೆಕ್ಟ್ ಆಗಿ. ಸೊ ಇವ್ರನ್ನ ಎಲ್ಲಿ ನೋಡಿರಿ? ಇವ್ರು ಬಾಳ ಫೇಮಸ್ ಅದಾರ. ಯಾಕಂದ್ರ ಇವ್ರದ್ದು ಫಸ್ಟ್ ವಿಡಿಯೋನ ಮೂವತ್ ಸಾವಿರ ಹೊಡೈತ್ರಿ ಮೇಡಮ್ ನಿಮ್ ವಿಡಿಯೋ,
ಎಸ್ ವಿಡಿಯೋ.
Oh, thank you ರೀ.
ಫಸ್ಟ್ ವಿಡಿಯೋ ನಮ್ ಕೈತುತ್ತು ಚಾನಲ್ನಾಗ.
ಓಕೆ.
ಎಸ್,
ಸೊ ಮೇಡಮ್ ಅವರು ಬಂದಾರ ಧಾರವಾಡದಿಂದ, ಅಶ್ವಿನಿ ಮೇಡಮ್ ಅದಾರ, ನಾವು ಅದೇವಿ. ಸೊ ಮೀಟಿಂಗ್ ಮಾಡಕ್ ಬಂದೇವಿ ಇಲ್ಲೇ. ಮೀಟಿಂಗ್ ಮಾಡ್ಕೊಂಡಂತ ಊಟ ಮಾಡ್ಕೊಂಡಂತ ಊಟ ಮಾಡ್ಕೊಂಡ್ ಮುಂದೆ ಏನೇನ್ ಮಾಡ್ತೇವೆ ತೋರಿಸ್ತೇವಂತ ನಿಮಗ. ನೋಡ್ರಿ, ನಮ್ ಸ್ಪರ್ಶ ಅವ್ರ ಸ್ವೀಟ್ ಕೊಟ್ ಸ್ಟಾರ್ಟ್ ಮಾಡತ್ತಾರ.
ನೀ ತಿನ್ನ, ನೀ ಹೆಚ್ಚಿಗೆ ತಿನ್, ನಾವಿಲ್ಲಿ ತಗೋತೇವೆ.
thank you.
ಇಟ್ಟು.
ನೋಡ್ರಿ, ನಾವ್ ಅಲ್ಲಿ ಹೊರಗ್ ಕೂತಿದ್ವಿ, ಅಲ್ಲಿ ಸೌಂಡ್ ಬಾಳ ಇತ್ತು ಅನ್ಕೂಡ್ಲೆ ಇಲ್ಲಿ ಒಳಗ್ ಬಂದ್ವಿ. ಮೇಡಮ್, ನಿಮ್ಗೊಂದ್ ಕ್ವಶನ್ ರೀ. ನಮ್ ಮೇಡಮ್ ಕೇಳ್ತಾರ, ಅಶ್ವಿನಿ ಮೇಡಮ್ ಕೇಳ್ತಾರ. ಮೇಡಮ್, ನಂಗ ನಿಮಗ್ ಗುರ್ತೈತಿ ಈಗ ಏನ್ ಕ್ವಶನ್ ಕೇಳ್ಬೇಕಂತೇಳಿ.
Yes, so
ಕೇಳ್ರಿ ರಂಜನಾ ಮೇಡಮ್ ಕೇಳ್ರಿ.
ರಚನಾ.
madam, Rachana madam, ನಿಮ್ಮಿಂದ ಒಂದು ವಿಡಿಯೋ ವೈರಲ್ ಆತ್ ನಮ್ದು, ಥರ್ಟಿ ಕೆ ರೀಚ್ ಆಗೈತಿ.
ಹಾ, ರಚನಾ ಮೇಡಮ್ ಕೇಳ್ರಿ. ಹಾ ಹಾ
ಸೊ ನಿಮಗದ ಹೆಂಗ್ ಅನ್ಸಾತೈತಿ?
ಫ್ರ್ಯಾಂಕ್ ಹೇಳಿರಿ, ನಂಗೆ ಫಸ್ಟ್ ಡೇ ಹೆಂಗೆ ಅನಿಸ್ತು ಈಗೂ ಹಂಗ ಅನ್ಸಾತೈತಿ. ಏನೂ ಹಂಗೇನು ಸ್ಪೆಷಲ್ ಅಂತ ಏನು ಅನಿಸ್ವಲ್ತು.
ಓಕೆ,
because ಇನ್ನೂ ಭಾಳ ಬೇರೆ ಬೇರೆ ವಿಡಿಯೋಸ್ ಏನ ಬರ್ಬೇಕು, ಮಂದಿ ಭಾಳ ನೋಡ್ಬೇಕು, ಈ ಚಾನೆಲ್ ಸಪೋರ್ಟ್ ಮಾಡ್ಬೇಕು.
ಹಾ,
There are so many youngsters vloggers ಅದಾರ.
yes yes
disappoint ಮಾಡಬೇಡ್ರಿ, because they'll be doing ಇಷ್ಟೆಲ್ಲ ಎಫರ್ಟ್ಸ್ ಐತಲ್ಲ ಅವರು ಮಾಡೋದು.
Correct madam.
ಲೈಕ್ ನಾವು ಅಡ್ಗೆ ಮಾಡ್ತೀವಿ, ಬರ್ತೀವಿ, ಬಟ್ ಕ್ಯಾಮ್ರಾ ಸೆಟ್ ಮಾಡೋದು, ಆಮೇಲೆ ಅಲ್ಲಿ ಹೀಟ್ ಆಗ್ತಿರ್ತೈತಿ ಕ್ಯಾಮ್ರಾ ಲೈಟ್ಸಿಂದ, ಆಮೇಲೆ ಕುಕಿಂಗ್ ಮಾಡುವಾಗೂ ಹೀಟ್ ಆಗ್ತಿರ್ತೈತಿ. ಅದನ್ನೆಲ್ಲಾನು ಅವರು ಕಷ್ಟಪಟ್ಟು ಅದನ್ನ ಮಾಡಿ ಒಂದು ವಿಲಾಗ್ ಬರ್ತಿರ್ತೈತಿ. ಅದ್ರ ಹಿಂದೆ ಶ್ರಮ ಭಾಳ ಐತಿ.
ಹೌದ್ರಿ ಮೇಡಮ್,
ಯಾರೇ ವಿಲಾಗ್ ಮಾಡಲಿ, ಪ್ಲೀಸ್ ಅದನ್ನ ಸಪೋರ್ಟ್ ಮಾಡ್ರಿ. ನಿಮಗೇನೋ ಅದರಿಂದ ಒಂದು ಸಣ್ಣ ನಾಲೆಜ್ ಸಿಗ್ತೈತಿ. Patience patience is the biggest key ಅಂತ ಹೇಳ್ಬೋದು.
ಹೌದು.
ಪೇಷನ್ಸ್ ಭಾಳ ಬೇಕಿದಕ್ಕೆ ಮಾಡಕ್ಕೆ. ಎಡಿಟಿಂಗು ಅದು ಇದು ನೂರ ಎಂಟು ಡಿಫಿಕಲ್ಟೀಸ್ ಅದಾವ ಅದ್ರೊಳಗೆ. ಸೊ ಪ್ಲೀಸ್ ಸಪೋರ್ಟ್ ಮಾಡ್ರಿ, ಅವ್ರ ಚಾನಲಿಗೆ ಸಪೋರ್ಟ್ ಮಾಡ್ರಿ. ಇನ್ನೂ ಅವ್ರಿಗೆ ಅವಕಾಶ ಸಿಗ್ತೈತಿ ನೀವು ಸಪೋರ್ಟ್ ಮಾಡಿದ್ರೆ. ಹೆಚ್ಚಿನ ಹೆಚ್ಚಿನ ವಿಲಾಗ್ಸ್, ಒಳ್ಳೆ ಒಳ್ಳೆಯದು ಟ್ರಾವೆಲ್ ವಿಲಾಗ್ಸ್ ಇರ್ಬೋದು, ಫುಡ್ ವಿಲಾಗ್ಸ್ ಇರ್ಬೋದು, ಇನ್ನೂ ಅವ್ರು ಮಾಡಕ್ಕೆ ಈಸಿ ಆಗ್ತೈತಿ. So please support them, kindly please support them.
Thank thank you thank you so much ರೀ ಮೇಡಮ್. ನೀವು ಇಷ್ಟು ಪ್ರೀತಿ ತೋರಿಸಿದ್ರಿ, ನೀವು ಇಷ್ಟು ಫ್ರ್ಯಾಂಕ್ ಆಗಿ ಹೇಳಿದ್ರಿ ನಮಗ. ಕರ್ನ ಮೇಡಮ್ ಅವ್ರು ಹೇಳಿದ್ರ ಥರ್ಟಿ ಕೆ ರೀಚ್ ಆಗೈತಿ, ಬಟ್ ಇನ್ನೂ ಜಾಸ್ತಿ ರೀಚ್ ಆಗ್ಬೇಕು ಅನ್ನೋದು ಅವ್ರದ್ದು ಅಭಿಪ್ರಾಯ ಐತೆ. ಹೌದಲ್ರಿ ಮೇಡಮ್?
ಎಸ್. ಆಮೇಲೆ ಇಷ್ಟು ಮನ್ಸಿನ ಮಾತಲ್ಲ ಅದು.
ಕರೆಕ್ಟ್ ಮೇಡಮ್.
ಎಲ್ಲರೂ ಕೆಲವ್ರು ಅಂದ್ಬಿಡ್ತಾರ, ಓ ನಂಗೆ ಹಂಗ ಅನ್ಸತೈತಿ ಹಿಂಗ. It was very realistic ಮಾತು.
ಹಾ, ಹೌದು ಹೌದು ಹೌದು, ಕರೆಕ್ಟ್ ರೀ.
ಅಂಡ್ ಇನ್ನ ಕೈತುತ್ತು ಡೆಫಿನೆಟ್ಲಿ ಬೆಳ್ದ ಬೆಳಿತೈತಿ.
ಭಾಳ ಮುಂದೆ ಹೋಗ್ತೈತ್ರಿ ಈ ಚಾನಲ್,
ಎಸ್,
ಎಸ್,
ಕೈತುತ್ತು ಚಾನಲ್. ಈಗ ಅಶ್ವಿನಿ ಮ್ಯಾಮ್ ಸಪೋರ್ಟ್ ಮಾಡತ್ತಾರ,
ನಿಮ್ ನೀವು ನಿಮ್ದು ಎಲ್ಲಾರ್ದು ಸಪೋರ್ಟ್ ಬೇಕ್ರಿ ಮೇಡಮ್. ಆಕ್ಚುಲಿ
ಹೌದಾ?
ಅವ್ರು ನೋಡಿ ನಾ ಸಪೋರ್ಟ್ ಮಾಡಕತ್ತೀನಿ.
ಅಶ್ವಿನಿ ಮೇಡಮ್ ಅವರ, ಅಶ್ವಿನಿ ಮೇಡಮ್ದ ಚಾನಲ್ ಹಂಗ ನೋಡಕ ಯಾಕ್ರಿ ಶ್ವೇತಾ ಅವ್ರ?
ಹೌದು, ಅಶ್ವಿನಿ ಮೇಡಮ್ದೇ ಚಾನಲ್.
ಶ್ವೇತಾ ಅವ್ರ ನೀವು ಆ ಸೈಡ್ ಬಂದ್ಬಿಟ್ರ ಅಂತಾನೆ ಬರೋಬ್ಬರ ಆಗ್ಬಿಡ್ತೈತಿ.
ಬರ್ರಿ
ನಾವು ನಾನು ನಮ್ಮ ಸ್ಪರ್ಶ ಅವ್ರ ಈ ಸೈಡ್ ಕೊಡ್ತೇವೆ, ಯಾಕಂದ್ರೆ ನೀವು ಒಬ್ಬರೇ ಈ ಸೈಡ್ ಆಗತ್ತೀರಿ, ನೀವು ಆ ಸೈಡ್ ಬಂದ್ಬಿಟ್ರಿ ಅಂದ್ರ ಪರ್ಫೆಕ್ಟ್ ಆಗ್ಬಿಡ್ತೈತಿ.
ಇಲ್ಲಿ ಸೈಡಿಗೆ ಐತೆ.
ಈ ಇಲ್ಲಿ ಇಲ್ಲಿ ಬಿಡ್ರಿ, ಅಂದ್ರ ಬರೋಬ್ಬರ್ ನೀವು ತ್ರಿಮೂರ್ತಿಗಳು ಒಂದ್ ಕಡೆ ಆಗ್ತೀರ ಅಂತ.
Ladies team ಅಂತ.
ಹೌದು ಸರಿ.
ಹಾ, ಲೇಡೀಸ್ ಟೀಮ್. ಹಾ, ಈಗ ಈಗ ಫ್ರೀ
ಸ್ಪರ್ಶನೂ ಹಂಗ ಅಫಿಷಿಯಲ್ ಇಲ್ಲೇ ಬರ್ಬೇಕು ನಮ್ ಕಡೆನ.
ಅದ ಹಂಗ ನೋಡಕ್ ಮೇಡಮ್ ನಂದ್ರಿ ಅದು.
ಮಗಳು
ಎಸ್, ಈಗ ಪರ್ಫೆಕ್ಟ್ ಫ್ರೇಮ್ ಪರ್ಫೆಕ್ಟ್ ಆತ್ ನೋಡ್ರಿ ಮೇಡಮ್. ಈಗ ಕಾನ್ಸಾಕ್ ಮಸ್ತ್ ಕಾನ್ಸಾಕತೈತ್ ಕ್ಯಾಮ್ರಾದಾಗ.
ಶಕ್ತಿ.
ಸ್ತ್ರೀ ಶಕ್ತಿ. ನಾ ಒಬ್ಬ ಅದೇನಿ, ಎಲ್ರ ನನ್ನ ಹ್ಯಾಕ್ ಬಡದ್ ಗಿಡದಾರಪ್ಪ ಮೂರು ಮಂದಿ ಸೇರಿ, ನನಗೆ ಹೆದರಿಕೆ ಆಗತೈತಿ.
ಇಲ್ಲ, ನಾ ಇಲ್ಲೇ ಕುಂದಿರ್ತೇನೆ, ಇಲ್ಲೇ ಕುಂದಿರ್ತೇನೆ.
ಬರ್ತಾರ ಪುಟ್ಟ, ಮಮ್ಮಾನು ಅಲ್ಲಿ ಬರ್ತಾರ.
ಹಾ, ಬರ್ತಾರ ಬರ್ತಾರ ನೋಡ್ರಿ ಇಲ್ಲಿ.
ಅಂದ್ರೆ ವಿಡಿಯೋ ಮಾಡ್ಕೊಳಕ ಹೆಡ್ ಆಫ್ the family.
ಫಸ್ಟಿಗೆ ಗಾರ್ಲಿಕ್ ಬ್ರೆಡ್ ಬಂದೈತಿ. ಏನ್ ಜಬರ್ದಸ್ತ್ ಕಾಣತೈತಿ. ಏನ್ ಡೆಕೋರೇಟ್ ಮಾಡ್ಯಾರ್ರಿ ಮೇಡಮ್ ಅದನ್ನ? ಅಲ್ಟ್
ಇದೆಲ್ಲ ಮ್ಯಾಮ್ ಚಾಯ್ಸ್, ಅವ್ರು
ಅಯ್ಯೋ ದೇವ್ರೇ,
ಎಸ್ ಎಸ್, ವಾ ವಾ, ಕ್ಯಾ ಬಾತ್, ಜಬರ್ದಸ್ತ್,
ಆರ್ಡರ್ ಮಾಡ್ಯಾರ.
ಮಸ್ತ್ ಐತಲ್ರಿ.
ನೋಡ್ರಿ, ನಾಚೋಸು
ತುಂಬಾ ಸಾಫ್ಟ್.
ಒಂದ್ ನಿಮಿಷ.
ಸಹಿತ ಬಂತ. ಹೆಂಗೈತ್ರಿ?
ಅಲ್ಟಿಮೇಟ್ ಐತಿ ಇದಾರೆ.
ಚೀಸ್ ಏನದ? Garlic bread, cheese garlic
Cheese garlic bread.
Cheese garlic bread ultimate.
bread, correct. Taste ಚಲೋ ಐತ್ರಿ.
ಏ ಇದು ಮಸ್ತ್ ಕರೆಕ್ಟ್ ಐತಿ ನೋಡ, ಹಿಂಗ್ ಬೇಕು ನೋಡಿ.
ನೋಡ್ರಿ ಇಲ್ಲಿ ಚೀಸಿ ನಾಚೋಸ್ ಏನ್ ಭಾರಿ ಮಾಡ್ಯಾರಲ್ಲ ಶ್ವೇತಾ.
ಇಂಟೀರಿಯರ್ ಇವ್ರು ಮಸ್ತ್ ಮಾಡ್ಯಾರ ನೋಡ, ಹೊಡ್ಕೋತ ನೀವ್ ಹೆಂಗಿರಿ
ಓಕೆ, ಹಿಂಗ
ತಗೊಂಡ್ರಿ?
ಅಂದ್ರೆ ಟ್ರಾವೆಲ್ ಲೈಫ್ ನೀವು ಮಾಡ್ತೀರಿ, ನಾವು ಇದು ಭಾರಿ ಐತ್ಲ, ಇದು ಇದು ಹಿಂಗೆ ಐತ್ಲ, ಹೊಡೆಯೋನ್ ತಡಿ.
ನಂಗೇನ್ ಗೊತ್ತ ನೀವು ವಿಡಿಯೋ ತಗೊಂಡ್ರಿ ಅಂತ. ಭಾರಿ ಕಾಣತೈತ್ ಕರೆ ಅದು. ನೋಡ್ರಿ, ಬಾಜಿ ಒಂದು ಎರಡು ರೋಟಿ.
ಮೇಡಮ್ ಇಲ್ಲಿ
ಮೇಡಮ್, ನೀವೇನ್ ಹೇಳಿರಿ? ರೋಟಿ,
ಬಿಸಿ ರೋಟಿ,
ಮೇಡಮ್ ನಾನಿಲ್ಲಿ ಚೀಸ್ ಗಾರ್ಲಿಕ್ ನಾನ್.
ಚೀಸ್ ಗಾರ್ಲಿಕ್ ನಾನ್ ಅಲ್ಲ,
ಓಕೆ ಮೇಡಮ್.
ಗೊಂಜಾಳ ರೊಟ್ಟಿ.
ರೊಟ್ಟಿ.
ರೊಟ್ಟಿ ಎಲ್ಲ ರೊಟ್ಟಿಗಳ
ರೊಟ್ಟಿ
ಭಾಳ ಕರೆಕ್ಟ್ ಮಾಡ್ಯಾರ.
ಡಿಫ್ರೆನ್ಸ್ ಆಕೈತ್ರಿ.
ಅದು ರೊಟ್ಟಿ ಅಲ್ಲ, ರೊಟ್ಟಿ.
ಹಾ, ಇದು ನಮ್ದು. ಆಮೇಲೆ ಮೇಡಮ್ ಅವರ ಬಟರ್ ಗಾರ್ಲಿಕ್ ಏನ್ರಿ ಮೇಡಮ್?
ಬಟರ್ ನಾನ್, ಬಟರ್ ನಾನ್.
ಬಟ್ ಬಟರ್ ನಾನ್ ಹೇಳ್ಯಾರ ಮೇಡಮ್ ಅವರ. ಸಿಂಪಲ್. ಮೇಡಮ್, ನೀವು ಹೆಂಗದ್ರ ನೀವು ತಿನ್ನೋ ಡಿಶ್ ಅಷ್ಟ ಸಿಂಪಲ್ ಅದ ನೋಡ್ರಿ.
ಅಯ್ಯೋ ಅಯ್ಯೋ ದೇವ್ರೇ, ದೊಡ್ಡ ಮಾತ್ರಿ.
ನಮ್ ಶ್ವೇತಾ ಅವ್ರದ್ದು ಸೇಮ್ ಅಲ್ರಿ, ಸಿಂಪಲ್ ಸಿಂಪಲ್.
ಬಟರ್ ನಾನ್.
ನಂದ ಅಶ್ವಿನಿ ಮೇಡಮ್ದ ಏನ್ರ ವೆರೈಟಿ ಬೇಕು.
ಸ್ವಲ್ಪ ಕಾಂಪ್ಲಿಕೇಟೆಡ್ ಇರ್ಬೇಕಲ್ಲ ಅಂದಾಗ ಸಮಾಧಾನ.
ಹಾ, ಇದೇನ್ ಭಾಜಿ ರೀ? ಪನೀರ್,
ಮಲೈ ಕೋಫ್ತಾ.
ಇದು ಮನೆ ಗೊತ್ತಾ?
ಪನೀರ್ ಮಲಾಯಿ ಕೋಫ್ತಾ. ಇದು ಮ- ಪನೀರ್ ಮಲಾಯಿ ಕೋಫ್ತಾ ಇದು.
No, that is paneer kali mirchi.
ಇದು ವೆಜ್ ಮಲೆ
That is malai kofta.
Okay, ಇದು ಓಕೆ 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 ಓಕೆ.
ಮಿಕ್ಸ್ ಎಲ್ಲ
ಇದು ಕಾಲಿ ಮಿರ್ಚಿ ಏನು ಅಂತ ಹೇಳಿದ್ರು ಮೇಡಮ್.
ಪನೀರ್ ಕಾಲಿ ಮಿರ್ಚಿ
ಇದು ವೈಟ್ ವೈಟ್ ಸಾಸ್ ಭಾರಿ ಅನ್ಸತೈತೆ ನಂಗೆ.
ಅಕ್ಕು, ನೀ ತಿಂತಿ? ಛಾನ್ ಛಾನ್ ಐತಿ.
ಸಾಸ್ ಗತೆ ಅಂತ
ಚಾಲು ಮಾಡಿ sir.
ಹಾ.
White Sauce
Thank you sir.
Thank you.
Pasta.
Start ಮಾಡೋಣ್ರಿ.
ಚಲೋ
ಎಸ್, ನೋಡ್ರಿ, ಊಟ ಎಲ್ಲ ಆತೀಗ. ಊಟ ಆದ್ಕೂಡ್ಲೆ ನಮ್ಮ ಸ್ಪರ್ಶಾನ್ ಫೇವ್ರೇಟ್ ಡಿಶ್ ಬಂತು, ಹೌದಿಲ್ರಿ?
ಮೇಡಮ್. ಚೂರು
Ice cream, thank you.
Madam ಅವ್ರದ್ದು ಸಪ್ರೇಟ್, ಎಲ್ಲಾರ್ದು
thank you madam. Madam ಇದು ಜಾಕ್ ಫ್ರೂಟ್ ತಿನ್ನಿ ಮೇಡಮ್.
Okay, ಹೌದಾ?
Okay madam.
Jack fruit ಇವರು.
ಇದು ಚಾಕ್ಲೇಟ್ಸ್ ಮೇಡಮ್.
ಪೆರು ಅಂದ್ರ ಅದು ಗೋವಾ.
ಮೇಡಮ್ ಉಪ್ಪಿನಕಾಯಿ ಉಪ್ಪಿನಕಾಯಿ ತಗೊಳ್ಳಿ ಮೇಡಮ್. Thank you.
ಹಾ, thank you sir.
ಇದು ಮೇಡಮ್ ಚಾಕ್ಲೇಟ್ಸ್
ಮೇಡಮ್ ಅವ್ರದ್ದು ಚಾಕ್ಲೇಟ್. ನೋಡಿ, ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಐಸ್ ಕ್ರೀಮ್ ಹೇಳ್ಯಾರ ಇವತ್ತು, ಆರ್ಡರ್ ಮಾಡ್ಯಾರ.
ಚಾಕಿ ಇಲ್ಲ ಐತಿ.
ಇಲ್ಲ ಐತಿ ಸ್ಪರ್ಶ ಅಂದ.
ಕೆಳಗ್ ಕೂಡ ಐಸ್ ಕ್ರೀಮ್ ತಿನ್ನಿಸ್ತೇನೆ.
ಓಕೆ, Thank you ಅಣ್ಣ.
ಮೇಡಮ್, ತಗೊಳ್ಳಿ.
Thank you.
Ma'am, ನೀವು ಫಸ್ಟ್ ಟೈಮ್ ನಾನು ನೋಡಾಕತ್ತಿದ್ ಕಾಂಬಿನೇಷನ್, ನಂಗೆ ಆ ಕಾಂಬಿನೇಷನ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ರಲ್ಲ.
So ಇದ ಗ್ವಾವಾ ಐಸ್ ಕ್ರೀಮ.
ಹಾ ಹಾ
ಇದನ್ನ ಹೆಂಗ್ ತಿನ್ನೋದು ಅಂದ್ರ, ಇವಾಗ ನಾವು ಪೇರುಕಾಯಿ ತಿನ್ನುವಾಗ ಅದ್ರ ಮ್ಯಾಲ ರೆಡ್ ಚಿಲ್ಲಿ ಪೌಡರ್ ಹಾಕೊಂಡ್ ಅಥವಾ ಉಪ್ಪು ಹಾಕೊಂಡ್ ತಿಂತೀವಲ್ಲ, ಸೊ ಅದ ಇದ ನಾನು ನಿಮಗೆ ಟ್ರೈ ಮಾಡಿ ರಿವ್ಯೂ ಕೊಡ್ತೀನಿ.
ಹಾ ಹೌದು.
ನೀವು ಇಲ್ಲಿ ಬಂದಾಗ ಇದನ್ನ ಟ್ರೈ ಮಾಡ್ರಿ. ಇಲ್ಲ ನಿಮ್ ಮನ್ಯಾಗ ಆ, ಎಲ್ಲಾರು ಸಿಕ್ತು ಐಸ್ ಕ್ರೀಮ್ ಅಂತಂದ್ರ ಗ್ವಾವಾ ಐಸ್ ಕ್ರೀಮ್ ಮ್ಯಾಲ ರೆಡ್ ಚಿಲ್ಲಿ ಪೌಡರ್ ಹಾಕಿ you do try it and let me know ನಿಮ್ಗೆ ಹೆಂಗ ಅನಸ್ತೈತಿ ಅಂತ.
ಓಕೆ. ಹ್ಮ್ okay Okay. O O hmm Yes ma'am,
So this is for you. Hmm ಕರೆ ಹೇಳಿ,
same ಹಂಗಾರಿ. बचपन की याद ताज़ा हो गई।
ಸೈ ಮೇ ಭಾರಿ ಐತಿ, ಎಲ್ಲರೂ ಟ್ರೈ ಮಾಡ್ರಿ ಅದನ್ನ.
हाँ, क्या बात है, क्या बात है। Yes, definitely ma'am.
ಪೇರು ಹಣ್ಣ ತಿಂದಂಗ ಅನ್ಸಾತೈತಿ ಕರೇನಾ?
ಹ್ಮ್ ನಾನು ಸ್ವಲ್ಪ ಟ್ರೈ ಮಾಡ್ತೇನೆ ಕೊಡು ಮತ್ತೆ.
ಪೇರು ಹಣ್ಣ ತಿಂದಂಗ ಅನ್ಸಾತೈತಿ.
ಹ್ಮ್ ಗಟ್ನ ಅಲ್ಟಿಮೇಟ್.
ವೆರಿ ನೈಸ್. ಹೌದು, I want you to try.
wow,
ನಾನು ನಿಮ್ಮ ಸಮಾನ ಹಂಗೆ ಇಟ್ಕೊಂಡು ಕೂಡ ಅದನ್ನ.
ಮಸ್ತ್ ಮಸ್ತ್ ಆಗೈತ್ರಿ ಟೇಸ್ಟ್ ಕರ್ನ, ಲಿಟ್ರಲಿ ಅಲ್ಟಿಮೇಟ್.
ಇದು ನಮ್ಮ ಮನ್ಯಾಗೂ ಮಾಡಿದ್ನಿ ಒಮ್ಮೆ.
ಹಾ ಹಾ
ಸೊ I knew this, ಅದಕ್ಕೆ ನಾನು ಇದ ಫ್ಲೇವರ್ ಹುಡ್ಕಾಡಿ ಕೇಳಿ ಇಸ್ಕೊಂಡೆ.
ಮೇಡಮ್ ಅವ್ರ ಕೈಯಿಂದ ಇದನ್ನ ಮಾಡಿಸ್ಬೇಕಂತಿದ್ರೆ ಬಡ ಬಡ ಕಮೆಂಟ್ ಮಾಡಿ ಹಾಕ್ರಪ್ಪ.
ಚಾಲು ಪವನ್ ಸರ್ ಹೇಳ್ತಿರ್ಲ, ಎಲ್ಲಿ ಹೋದ್ರು ಬಿಸ್ನೆಸ್ ಕಣ್ಣ.
ಬಿಸ್ನೆಸ್ ಅಂತಿಲ್ರಿ, ನಿಮ್ಮ ಪ್ರೀತಿನ ಹಂಚಾಕತ್ತಿರಲ್ಲ ನೀವು, ಅದ ಇಂಪಾರ್ಟೆಂಟ್ ರೀ ನಮಗ. ಫಿಶ್ ನೋಡ್ರಿ ಎಷ್ಟ್ ಮಸ್ತ್ ಐತೆ ಅಲ್ಲಿ.
ಪಾಪ ಏನಾಗ ಸಣ್ಣದ ಐತದ.
ಎಷ್ಟ್ ಸಣ್ಣ ಸಣ್ಣ ಸಾಮಾನ್ ಅದಾವಲ್ರಿ ಇಲ್ಲಿ.
ಆ ಬಲ್ಬ್ ಕ್ಯೂಟ್ ಐತ್ ನೋಡ್ರಿ. You did not notice that.
ಹ್ಮ್ ಹಳೆ ಕಾಲದ ಬಲ್ಬ್.
ಅದ ನಮ್ದು ಹಿಂದ್ಗಡೆ ಓವನ್ ಐತ್ಲ, ಅದ್ ಹಿಂಗ್ ಮಾಡ್ತೈತ್ ನೋಡ.
ಹಾ, ಭಾರಿ ಆಕೇತ್ ನೋಡ್ರಿ ಶ್ವೇತಾ ಕರ್ನ, ಮಸ್ತ್ ಅಂತ. ಎಕ್ಕೋಲಿ ಚಿನ್ನು. ಹ್ಮ್ ನೋಡ್ರಿ, ನಾವ್ ಇಲ್ಲೇ ಊಟ ಮಾಡಕ್ ಬಂದಿದ್ವಿ. ಇಲ್ಲಿ ನಮ್ ಸಬ್ಸ್ಕ್ರೈಬರ್ಸ್ ಬಂದಾರ. ಆರಾಮದ್ರಿ? ಊಟ ರೀ?
ಊಟ ಆಯ್ತ್ರಿ.
ಊಟ ಐತ್ರಿ. ಯಾವ ಊರ್ ನಿಮ್ದು?
ನಮ್ದು ಬಿಜಾಪುರ ಡಿಸ್ಟಿಕ್, ಬಟ್ ನಮ್ಮ ತವ್ರ ಮನಿ ಇಲ್ಲಿ ಅದ.
ಬಿಜಾಪುರ್ ರೀ. ಬಿಜಾಪುರ ಅಂದ್ರ ವಿಜಯಪುರ ರೀ.
ಹಾ,
ಇಲ್ಲಿ ನಮ್ ಮೇಡಮ್ ಅವರು ವಿಜಯಪುರ ಅದವ್ರ ರೀ. ನಮ್ ಕುಕಿಂಗ್ ಚಾನೆಲ್ ನೋಡಿರ್ಬೇಕಲ್ರಿ ಅವ್ರನ್ನ, ನೋಡ್ಯಾರಲ್ರಿ? ಅಶ್ವಿನಿ ಮೇಡಮ್ ಬರ್ರಿ, ಅಷ್ಟ್ಯಾಕ್ ದೂರ ನಿಂತೀರಿ?
ನೀನು ಮಾಡು, ನೀ ಮಾಡು, ನೀ ಮಾಡು.
ಆಕಿ ಚೂಟ್ ಗಿಟಾಳ ಅನ್ನೋದ ಹೆದರ್ಕಿ ನಮಗ. ಅಣ್ಣ ಅಣ್ಣ ಅಣ್ಣನ ತಮ್ಮನ?
ಸೇಮ್ ಏಜ್ ರೀ.
ಹೌದ್ರಿ? ಓಹೋ, ಅಂದ್ರೆ ಫ್ರೆಂಡ್ಸ್ ಆಡ್ರಿ ಬರಬರ.
ನಾನು ಇದ ಫಸ್ಟ್. Bye bye. Bye friend.
ಹಾ ರೀ ಅಂಕಲ್. ನೋಡ್ರಿ, ಈಗ ಎಲ್ಲಾರು ವಾಪಸ್ ತಮ್ಮ ತಮ್ಮ ಜಾಗಕ್ಕೆ ಹೊಂಟಾರ. ಮೇಡಮ್ ಅವ್ರ ಧಾರವಾಡಕ್ಕೆ ಹೋಗ್ಬೇಕ, ಅಶ್ವಿನಿ ಮೇಡಮ್ ಅವ್ರ ಅಲ್ಲಿ ಹೋಗ್ಬೇಕ, ನಾವು ಈಚೆ ಕಡೆ ಹೋಗ್ಬೇಕ.
ಹೋಗ್ರಲ್ಲ ಎಲ್ಲರೂ.
ಮತ್ತೊಮ್ಮೆ ಬರ್ತೀನಿ. ಇವ್ರ ಇವ್ರ ನಮ್ ಡ್ಯಾಡಿ ರೀ, ಇವ್ರ ನಮ್ ಕಾಕ.
ಅಂಕಲ್ ನಮಸ್ತೆ. ನಾಳೆ ಹೋಗ್ರಾತ್ರಿ. ಲೇಟು.